ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ ಈ ಗಡಿ ಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಈ ಗಡಿ ಬಿಡಿ ಮಾಡ್ಕೋತ ಸಂಗೀತ ಎಲ್ಲಿ ಹೋಗ್ತಾ ಇದ್ದಾಳೆ ಏನೇನು ಮಾಡ್ತಾ ಇದ್ದಾಳ ನಾ ಡೈಲಿ ಲಾಗ್ ಮಾಡುವಷ್ಟಕ್ಕೆ ಅವಳಿಗೆ ಇದನ್ನ ಆಗ್ಬಿಟ್ಟದ ಈಗ ಅಷ್ಟೊಂದು ಫಂಕ್ಷನ್ ಒಳಗೆ ಬ್ಯುಸಿ ಆಗಿಬಿಟ್ಟಾಳ ಡೈಲಿ ಲಾಗು ನಿಮ್ಮ ಸರ್ವಾಗಿ ತಗೊಂಡ್ಬರ್ತಾಳೆ ಅಷ್ಟೋ ತನಕ ಎಲ್ಲಿ ಮದ್ವೆ ಹೋಗಿದ್ದೀನಿ ಮತ್ತು

मंगलसूत हे डोरल राकेश रावांचं नाव माझं हृदयातच कोरलं व्हेरी गुड आणखी आणखीन तू सांगत तिकडच नेक्स्ट आमचं जेल सांगा वेगळं संपूर्ण नाव सांगा गाव गाव सांगा राधाचंद्र

ಹೂವಿನ ಬುಟ್ಟಿ ಹಾರೂರ ಮನೆ ಮಂದಿರುವುದು ಹೂ ಕಟ್ಟಿ ನಮ್ಮ ರಾಯರ ತುಟಿಯಲ್ಲಿ ಮಾರುತಿಯ ತುಟಿಯಲ್ಲಿರು ಸಂಗೀತ

ನಾವು ಬರ್ತೀವಿ ಅಂತ ಅವರಿಗೆ ಅನಿಸಿರ್ಲಿಲ್ಲಂತ ಅವ್ರ ನಾವು ಸರ್ಪ್ರೈಸ್ ಕೊಟ್ವಲ್ಲ ಸರ್ಪ್ರೈಸ್ ಅವ್ರಿಗೆ ಭಾಳ ಇದಾಯ್ತು ಇಷ್ಟು ಎಲ್ಲರೂ ಖುಷಿಯಾಗಿದ್ರಲ್ಲ ಆ ಖುಷಿ ನೋಡ್ತಾ ಇದ್ದಲ್ಲ ನಾನು ಅವ್ರಿಗೆಲ್ಲ ಕರ್ಕೊಂಡ ಎಷ್ಟಾಗ್ತದ ಅಷ್ಟು ನನ್ನ ಕೈಯಿಂದ ಅವರಿಗೆ ಎಲ್ಲ ಎಲ್ಲ ಡ್ಯಾನ್ಸ್ ಮಾಡಿಸ್ಬೇಕು ಅವ್ರಿಗೆ ಪ್ರೀತಿಯಿಂದ ಖುಷಿಯಿಂದ ಎಲ್ಲ ಇರಬೇಕು ಅಂತ ಹೇಳಿ ನಾನು ಭಾಳಷ್ಟು ಅಲ್ಲಿ ಪ್ರಯತ್ನ ಮಾಡ್ತಾಯಿದ್ದೆ ಆಮೇಲೆ ನಾನು ತೊಗೊಂಡು ಹೋಗಿದ್ದ ಬುಟ್ಟಿ ಅದು ಎಲ್ಲ ಅಲ್ಲಿ ಮದುಮಗ ಮಹೇಶ್ ಅದನ್ನಲ್ಲ ಅವರ ಅಮ್ಮ ಅಪ್ಪ ನಮ್ಮ ಅಣ್ಣ ವೈನಿಯವರು ಅವರಿಗೆ ನಾನು ನಮ್ಮ ಮನೆಯವರು ಇಬ್ಬರು ಉಡುಗೊರೆಯನ್ನು ಇದ್ದೀವಿ ಅವೆಲ್ಲ ತಂಬಿ ಎಸ್ ಸಿ ಶಾಪ್ದಿಂದ ನಾವು ತೊಗೊಂಡು ಹೋದ್ವಿ ಹೋಗಿದ್ವಿ ಅವರಿಗೆ ಮತ್ತು ಎಲ್ಲ ಬಹಳ ಅವರು ಖುಷಿಯಾದರು ನಮಗೆ ನೋಡಿ ಎಲ್ಲ ಅವರು ಬಂದಿದ್ದಾರೆ ಅಂತ ಹೇಳಿ ಆಮೇಲೆ ವೀಡಿಯೋಗ್ರಾಫರ್ನೂ ಕರೆದಿರಲಿಲ್ಲ ಫೋಟೋಗ್ರಾಫರ್ ಅಷ್ಟು ಕರೆದಿದ್ದರು ಮತ್ತು ಅದು ನೋಡಿ ನನಗೂ ಎಷ್ಟು ಇದಾಯಿತು ನಾನು ಹೋದೆ ಚೆನ್ನಾಗಾಯಿತು ಅಂತ ಹೇಳಿ ನಾನು ನಮ್ಮ ಮನೆಯವ್ರಿಗೆ ಅಂದೆ ಹೋಗೋಣ ರೀ ಮತ್ತು ಭಾಳ ಎಲ್ಲ ಅವರು ಮತ್ತು ನಮ್ಮಮ್ಮಂದು ಆಸೆ ಇತ್ತು ಹೋಗೋದು ನಮ್ಮಮ್ಮ ನಂಗೆ ಮೊದಲು ಹೇಳಿದ್ಲು ಮತ್ತು ನಾವು ಹೋಗೋಣ ಅಂತಂದ್ಮೇಲೆ ನಮ್ಮ ಮನೆಯವ್ರು ಅಂದರು ಆಯಿತು ಹೋಗೋಣ ಅಂತಂದ್ರೆ ಮತ್ತು ಎಲ್ಲರೂ ನಾವು ಹೋದ್ಮೇಲಂತೂ ಭಾಳ ಎಲ್ಲರೂ ಖುಷಿಯಾಗಿ ಎಲ್ಲ ವೀಡಿಯೋದಲ್ಲೆಲ್ಲ ಮಾತಾಡೋದು ನಡ್ಕೊಳ್ಳೋದು ಪ್ರತಿಯೊಂದೆಲ್ಲ ಎಷ್ಟೊಂದು ಅವರು ಆಮೇಲೆ ಹಾಡಾಗಗಳು ಸಹಿತ ಆಮೇಲೆ ಒಡಪುಗಳ ಎಲ್ಲ ಹೇಳಿದ್ದಾರೆ ಬಾಗಿಲಿಗೆ ತೋರ್ನ ಅದೆಲ್ಲ ತಂದು ಕಟ್ಟಿದ್ದಾರೆ ಮತ್ತು ಇದು ಹಂದರಗಂಬ ಅಂತ ಹೇಳಿ ಇದು ಇದೆಲ್ಲ ತೊಗೊಂಬಂದು ನಮ್ಮ ಕಡೆ ಎಲ್ಲ ಮಾಡಿರ್ತಾರೆ ಈ ಥರ ಎಲ್ಲ ಕಟ್ಟಿರ್ತಾರೆ ಆಮೇಲೆ ನಮ್ಮ ಮನೆಯವ್ರನು ಎಲ್ಲ ಪ್ರತಿಯೊಂದು ಅಲ್ಲೆಲ್ಲ ಬಹಳ ಅವರು ಇಷ್ಟಪಟ್ಟು ಎಲ್ಲ ಮಾಡಿದರು ಆಮೇಲೆ ಪೂಜೆ ದೇವ್ರ ಮನೆಯದ ಪೂಜೆ ಎಲ್ಲ ಚೆನ್ನಾಗೆಲ್ಲ ಮಾಡ್ಕೊಂಡಿದ್ರು ಅವರು ನಾನು ಪ್ರತಿಯೊಂದು ನೀಟಾಗೆಲ್ಲ ಕವರ್ ಮಾಡಿಕೊಂಡೆ ಯಾವುದು ನನಗೆ ಎಲ್ಲ ಬೇಕಲ್ಲ ಅದೆಲ್ಲ ನಾನು ನೀಟಾಗೆಲ್ಲ ಅವರು ಮನೆಯೊಳಗೆ ಪೂಜೆ ಮಾಡಿದರು ಸೈದ್ ಮಧುಮಗ ಮಹೇಶ್ ಅಮ್ಮಂದು ಮಹೇಶ್ ಅಂತೂ ಇಷ್ಟು ಖುಷಿಯಾಗಿದ್ದಲ್ಲ ಇಷ್ಟು ಖುಷಿಯಾಗಿದ್ದಲ್ಲ ನಮ್ಮನ್ನು ನೋಡಿ ನಾವು ಭಾಳ ಚಿಕ್ಕವನಿದ್ದಾಗ ನೋಡಿದ್ವಿ ಅವನಿಗೆ ಇವಾಗಂತೂ ಭಾಳ ದೊಡ್ಡವನಾಗಿದ್ದ ನಾವು ಬರ್ತೀವಂತ ಅವಂಗೆ ಅನಿಸಿರ್ಲಿಲ್ಲ ಮತ್ತು ನಾವು ಎಲ್ಲ ಹೋದ್ಮೇಲೆ ಭಾಳ ಅಂದ್ರೆ ಭಾಳ ಖುಷಿ ಆದ ಮತ್ತು ಇದು ಇದೆಲ್ಲ ಬಿಸುಕಲ್ಲು ಅದೆಲ್ಲ ಪೂಜೆ ಮಾಡ್ತಾರಲ್ಲ ಅದ ಅದೆಲ್ಲ ಮಾಡಿದರು ಮತ್ತು ನಾನು ಅವ್ರ ಕಡೆಯಿಂದ ಮತ್ತೆ ಅದೆಲ್ಲ ಮಾಡಿ ಅಂತ ಹೇಳಿ ಪೂಜೆ ಎಲ್ಲ ಮಾಡಿಕೊಂಡೆ ಯಾವಾಗ ಮತ್ತೆ ಎಲ್ಲ ನನ್ನ ಸಲುವಾಗೆಲ್ಲ ನನಗೆ ಎಲ್ಲ ಮಾಡಿದರು ಅವರು ಎಲ್ಲ ಎಲ್ಲ ಚೆನ್ನಾಗೆಲ್ಲ ಯಾವ ರೀತಿ ನಾನು ಹೇಳ್ತೀನಲ್ಲ ಆ ರೀತಿ ನನಗೆಲ್ಲ ಬಹಳಷ್ಟು ಸಪೋರ್ಟ್ ಮಾಡಿ ನನಗೆಲ್ಲ ವಿಡಿಯೋ ಮಾಡೋಕ್ಕೆ ಅವರು ಅವಕಾಶ ಮಾಡಿಕೊಟ್ರು ಎಲ್ಲರೂ ಅಲ್ಲಿ ಎಷ್ಟು ಖುಷಿಯಿಂದ ಮಾಡ್ತಾ ಇದೀವಿ ಆ ಖುಷಿನ ಬೇರೆ ಇರ್ತದ ಮದ್ವೆ ಮನೆ ಅಂದ್ರೆ ಹೆಂಗಿರ್ತದೆ ನಿಮ್ಗೂ ಗೊತ್ತದ ನೋಡಿ ನನ್ ಮನೆ ಒಳಗ ಎಲ್ಲಾರಗು ಎಷ್ಟು ಖುಷಿಯಿಂದ ಮಾಡ್ತಾ ಇದಾರೆ ಎಲ್ಲಾರು ಮತ್ತೆ ನಾನು ಈಗ ಏನ್ ಮಾಡ್ಕೊತಾ ಇದೀನಿ ಗೊತ್ತಾ ನನಗ ನೆನಪುಗಳು ಬೇಕು ನಾ ಅಲ್ಲಿ ಬೆಳಗಾವ್ದಾಗ ಇದ್ದಾಗ ನೋಡ್ಬೇಕು ಎಲ್ಲಾರು ನನ್ ತವ್ರ ಮನೆಯವ್ರಿಗೆ ಎಲ್ಲಾರು ನೋಡ್ಬೇಕಂತ ನಾ ಏನ್ ಮಾಡ್ಕೊತಾ ಇದೀನಿ ಎಲ್ಲಾರ ಕಡೆ ಶಾರ್ಟ್ಸ್ ಮಾಡ್ಕೊತಾ ಇದ್ದೀನಿ ಆಮೇಲೆ ಹಸಿರು ಬಳೆಗಳಂತೂ ಏನು ಹೇಳೋದೇನಿಲ್ಲ ಎಲ್ಲರೂ ಕೈ ತುಂಬ ಕೈ ತುಂಬ ಬಳೆಗಳು ಹಾಕ್ಕೊಂಡ್ರು ನಮ್ಮ ಕಡೆಯಂತೂ ಬಳೆ ಅಂತೂ ಭಾಳ ಎಲ್ಲರೂ ಚಿಕ್ಕವರಿಂದ ಹೇಳ್ಕೊಂಡು ವಯಸ್ಸಾಗಿದ್ದವ್ರ ತನಕ ನಮ್ಮಲ್ಲಿ ಹೆಣ್ಮಕ್ಡೆಯೆಲ್ಲ ಬಳೆ ಹಾಕೊಳ್ಳೋದು ಆಮೇಲೆ ಮೆಹಂದಿ ಕಾರ್ಯಕ್ರಮ ನೋಡಿ ಎಲ್ಲರೂ ಮೆಹಂದಿ ತಕೊಂಡಿದ್ರು ಅವರಿಗೆಲ್ಲ ಕರ್ಕೊಂಡು ನಾನು ಹಿಂಗೆಲ್ಲ ಫೋಟೋ ಮತ್ತು ವಿಡಿಯೋ ಮಾಡೋಣ ಅಂತಂದಮೇಲೆ ಆಯಿತು ಅಂತಂದರು ಇನ್ನೂ ಎಷ್ಟು ರಾತ್ರಿ ಆದರೂ ಎಲ್ಲರೂ ಬಳೆ ಹಾಕ್ಕೊತಾ ಇದ್ದೀವಿ ನೋಡಿ ನಾನು ಎಷ್ಟು ಬೇಕಷ್ಟೆಲ್ಲ ನನಗೆ ಕೈ ತುಂಬ ಬಳೆ ಹಾಕ್ಕೊಂಡೆ ನಾನು ಯಾಕಂದರೆ ನನಗೆ ಬಳೆ ಅಂದರೆ ಮೊದಲೇ ಇಷ್ಟ ನಿಮ್ಗೆ ಗೊತ್ತಾದ ಎಷ್ಟು ಬೇಕಾಗ್ತದಲ್ಲ ಅಷ್ಟು ಬೆಳೆ ಹಾಕ್ಕೊಂಡು ಅಲ್ಲೆಲ್ಲ ನಾನಂತೂ ಅವರಿಗೆಲ್ಲ ನೋಡಿದ್ನೆಲ್ಲ ನನ್ನ ತವ್ರ ಮನೆ ನನ್ನವರು ನಾ ಅಂದ್ರ ಮೇಲೆ ನನಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ನಾನನ್ನು ನೆಲದ ಮೇಲೆ ಏನು ಇರಲಿಲ್ಲ ಆಕಾಶಕ್ಕೆ ತೇಲಾತಿದ್ದೆ ನನಗೆ ಎಷ್ಟು ಪ್ರೀತಿ ಮಾಡತ್ತಿದ್ರು ಅವರು ನೀನು ಬಂದೆ ನೀನು ಬಂದ ಮೇಲೆ ಒಂದು ಕಡೆ ಬಂತು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರಾ ಇಬ್ಬರೂ ನೀವು ಸ್ಪೆಷಲಾಗಿ ಅಣ್ಣ ಇಂತಿದ್ದೀರಿ ಭಾಳ ಚೆನ್ನಾಗೆಲ್ಲ ಮಾಡ್ತೀರಿ ಭಾಳ ನಮಗೆ ನಿಮಗೆ ನೋಡಿ ಭಾಳ ನಮಗಿದಾಗತ್ತದ ಆಮೇಲೆ ಮತ್ತೇನು ಮಾಡೋದು ಈಗ ಏನು ಮಾಡೋದು ಅಂತ ಪ್ರತಿಯೊಂದು ಎಲ್ಲ ನನಗೆ ಕೇಳೋದು ನಂಗೆ ಮಾತಾಡ್ಸೋದು ಎಲ್ಲ ಮಾಡತ್ತಿದ್ರು ಮಾವಸಿ ಅಂತೂ ನನಗೆ ಬಿಟ್ಟು ಅಡಗ್ಯಾಡ ಒಳಗಿದ್ಲು ಭಾಳ ಇದು ಮಾಡತ್ತಿದ್ಲು ಮೌಸಿನೂ ಮತ್ತೆ ಎಲ್ಲರೂ ಅದು ಇದೆಲ್ಲ ಮಾಡಿದೀವಿ आज हो गई अबे रब दी में हाएं सजाएं भी सारा शहर आज हो गई अबे रब दी में चिटा कुकड़ बने रे चिटा कुकड़ बने हैं रे काश में दुपट्टे वाली हो तो मैं बाबू दिल के कहता है दिल दीवाना मिल पकड़ के तूने चलना सिखाया था ना दहलीज ऊंची है ये पार करा दे बाबा मैं तेरी मलिका टुकड़ा हूँ तेरे दिल का एक बार फिर से दहलीज पार करा दे इतने तुम मैं क्या जीया But the dream जाओ जी मन गीत कराओ जी रातों तर सावे हो मन सकल दिखाओ जी ऐसा देखा नहीं खूबसूरत कोई जिस्म जैसे अजंता की मूरत कोई जिस्म जैसे निगाहों पे जादू कोई जिस्म नगमा कोई जिस्म खुशबू कोई ್ಕೊಂಡು ನೋಡಿ ನಾನು ಇವರಿಗೆಲ್ಲ ತಿನ್ಸ್ರಿ ಪ್ರೀತಿ ಹತ್ರ ಎಷ್ಟು ಪ್ರೀತಿಯಿಂದ ತಿನ್ನಿಸ್ತಾ ಇದ್ದಾರೆ ಒಬ್ರಿಗೊಬ್ರು ಎಷ್ಟು ಖುಷಿ ಪಡ್ತಾ ಇದ್ದಾರ ಮತ್ತೆ ಎಷ್ಟು ನಚ್ಕೋತಾ ಇದ್ರು ಅವರು ಅಲ್ಲೆಲ್ಲ ಈ ರೀತಿ ನನ್ಗೆ ಅಲ್ಲಿ ಹೋದ್ಮೇಲೆ ಮಾಡ್ಸೋದಂದ್ರೆ ಬಹಳ ಇಷ್ಟ ನಾನೇ ಪ್ರತಿಯೊಂದು ಎಲ್ಲ ಈ ರೀತಿ ನಾನು ಮನೆಯವರು ಮೊದ್ಲಿಂದಾನೇ ಈ ರೀತಿ ಎಲ್ಲ ಮಾಡ್ತಾ ಇರ್ತೀವಿ ಆ ಖುಷಿನೇ ಬೇರೆ ಇರ್ತದೆ ಮಾಡೋದು ಅವ್ರು ಯಾಕಂದ್ರೆ ಅವ್ರಿಗೂ ರೂಢಿ ಇರಲ್ಲ ಈ ಥರ ಎಲ್ಲ ಮಾಡಿ ನಾವು ಯಾವ ರೀತಿ ಹೇಳ್ತೀವಲ್ಲ ಆ ರೀತಿ ನಮ್ಗೆ ಸಾಥ್ ಕೊಡ್ತಾರಲ್ಲ ಅದು ನಮಗೆ ಭಾಳ ಖುಷಿ ಕೊಡ್ತದೆ ಮತ್ತು ಹೋಳ್ಗೆಯದೋ ಊಟ ಅಂತೂ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡಿದರು ನಾನು ನಮ್ಮ ಮನೆಯವರ ಹೋಳಿಗೆ ಮತ್ತು ಹಾಲು ಹೊಡೆದಿದ್ದೆ ಹೊಡೆದಿದ್ದು ತಿನ್ನೋದೇ ತಿಂದಿದ್ವಿ ತಿನ್ವಿ ತಿಂದ್ವಿ ಇಬ್ಬರು ತಿನ್ನಿಸ್ತಾ ಇದ್ರು ನಮ್ಮ ಮನೆಯವರು ನನಗೆ ಭಾಳೆಲ್ಲ ನಮ್ಮ ಮನೆಯವರು ನನಗೆ ಅಲ್ಲಿ ಸಾಥ್ ಕೊಟ್ಟರು ಸಪೋರ್ಟ್ ಮಾಡಿದರು ಆಮೇಲೆ ಎಲ್ಲರೂ ಊಟ ಕೂತಾರೆ ನೋಡಿ ಇಲ್ಲೆಲ್ಲ ನಮ್ಮ ಅಣ್ಣ ವೈನಿ ಅವ್ರಿಗೂ ನಾವು ತಿನ್ನಿಸ್ರಿ ನೀವು ತಿನ್ನಿಸ್ರಿ ಅಂತ ಹೇಳಿ ಅವ್ರಿಗೂ ತಿನ್ನಿಸ್ತಾ ತಿನ್ನಿಸ್ಲಿಕ್ಕೆ ಹೇಳಿದ್ದೀವಿ ಅವರು ಎಲ್ಲ ತಿನ್ನಿಸ್ತಾ ಇದ್ದಾರೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಮದುವೆದು ಎಷ್ಟೊಂದು ಟೆನ್ಷನ್ ಇರ್ತದೆ ಆದರೂ ಎಲ್ಲ ಖುಷಿಯಿಂದ ಮಾಡಿದ್ರು ಅವರು ಆಮೇಲೆ ಮತ್ತೆ ಎಲ್ಲ ಎಷ್ಟೊಂದು ವರೈಟಿ ನೋಡಿ ಇಲ್ಲಿ ಹೋಳ್ಗೆ ಆಮೇಲೆ ಅನ್ನ ಸಾರು ಎಲ್ಲರಿಗೂ ಊಟಕ್ಕೆ ಬಂದವರಿಗೆ ಎಲ್ಲ ಪ್ರತಿಯೊಂದು ಎಷ್ಟೊಂದು ಕಾಳಜಿಯಿಂದ ಎಲ್ಲ ಕಾಳಜಿ ಮಾಡ್ತಾಯಿದ್ರು ಒಂದು ಮದುವೆ ಅಂತಂದ್ರೆ ನಿಮ್ಗೆ ಗೊತ್ತಾಯಿರ್ತದೆ ಎಷ್ಟೊಂದೆಲ್ಲ ಜವಾಬ್ದಾರಿಗಳು ಎಷ್ಟೆಲ್ಲ ಆಮೇಲೆ ಮದು ಮಗ ನೋಡಿ ಎಲ್ಲರಿಗೂ ಊಟಕ್ಕೆಲ್ಲ ಇದ್ದಾನೆ ಅವ್ರ ಜೊತೆ ಎಲ್ಲ ಎಷ್ಟೊಂದು ಎಲ್ಲ ಪ್ರೀತಿಯಿಂದ ಎಲ್ಲ ಇದು ಇರ್ತಾ ಇರ್ತಾಯಿದ್ದಾನೆ ಆಮೇಲೆ ಮದುವೆ ಮನೆ ಅಂದ್ರೆ ಗೊತ್ತದ ನೋಡಿ ಎಲ್ಲ ಎಲ್ಲರೂ ಬುಟ್ಟಿ ತೊಗೊಂಬಂದಿದ್ದು ಬಾಳೆಹಣ್ಣು ಅದು ಇದು ಆಮೇಲೆ ಅರಿಶಿನಕ್ಕೆ ರೆಡಿ ಅದ ಈಗ ಇಲ್ಲೆಲ್ಲ ಮೆಹಂದಿ ನಮ್ಮ ಮಾಮಿ ಅದು ಎಲ್ಲ ಮೆಹೆಂದಿ ಇನ್ನು ಇನ್ನೂ ಮೆಹೆಂದಿದು ಇಲ್ಲ ನೋಡಿ ಅವ್ರದು ಮತ್ತು ಈಗ ನಾವೆಲ್ಲ ಅರಿಶಿಣಕ್ಕೆಲ್ಲ ರೆಡಿಯಾಗವ್ರು ದಿವಿ ಅರಿಶಿಣ ಆಡೋದು ಕೆಲಸ ಎಲ್ಲ ಇದೆ ಈಗ ನಮ್ದೆಲ್ಲ ಅದೆಲ್ಲ ಮಾಡೋದಿದೆ ಬಹಳ ಮತ್ತು ಮೆಹಂದಿ ಇಲ್ಲಿ ಕಲ್ ನೋಡಿ ನಮ್ಮ ಕಡೆ ಎಲ್ಲ ಹೊರಗಿಂದ ಯಾರು ಬರೋಲ್ಲ ಯಾರು ಬಂದಿರ್ತಾರಲ್ಲ ಅವ್ರ ಕಡೆಯಿಂದ ನಮ್ಮ ಮಾಮನ ಅವಳು ಅವಳೆಲ್ಲ ಮೆಹಂದಿ ತೆಗಿತಾ ಇದ್ದಾಳ ನಾನೆಲ್ಲರಿಗೂ ನೋಡಿದೆ ಅಲ್ಲ ಎಷ್ಟು ವರ್ಷದ ನಂತರ ಅವ್ರಿಗೆ ನೋಡಂತಲಿಲ್ಲ ನನಗೆ ಭಾಳ ಖುಷಿಯಾಗತಿತ್ತಲ್ಲಿ ಎಲ್ಲ ನಮ್ಮ ಮಾಮಿಗಳು ಎಲ್ಲರೂ ಬಂದಿದ್ರು ಮಾಮನ ಮಕ್ಕಳು ಅವರು ಇವರು ನೋಡೋ ಖುಷಿನೂ ಬರತ್ತದ ಆಮೇಲೆ ನಾನು ನಮಗೆ ಇರಾಕಲ್ಲಿ ಒಂದು ರೂಮ್ ಕೊಟ್ಟರು ನಮ್ಮ ಅಕ್ಕ ನಮ್ಮ ಹಸಿನ ಮಗಳ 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 ಮನೆ ಇದೆ ಅಲ್ಲಿ ಅವಳು ನಮಗೆ ಅಂದ್ಲ ನೀವು ಮತ್ತು ಬರೀ ಇಲ್ಲೇ ನಿಮಗೆ ರೂಮ್ ಕೊಡ್ತೀನಿ ನೀವು ಇಲ್ಲೇ ಇರಿ ಅಂತೆ ಅಂತ ನಮ್ಮ ಅಕ್ಕ ಅವಳು ಸುಗಂಧ ಅಕ್ಕ ಅಂತ ಹೇಳಿ ಅವಳು ಕರ್ಕೊಂಡು ಹೋಗಿದ್ರು ರೂಮಿಗೆ ಮತ್ತು ಅಲ್ಲೇ ನಾವು ರೂಮಲ್ಲೇ ಎಲ್ಲ ನಮ್ಮದು ಲಗೇಜ್ ಎಲ್ಲ ಇಟ್ಟು ಮಾಡಿ ನಾವು ಅಲ್ಲೇ ಉಳಿದ್ವಿ ನಮ್ಗೆ ಭಾಳ ಪ್ರೀತಿ ಮಾಡಿದ್ಲು ಅವಳು ಭಾಳ ನಮ್ಗೆ ಖುಷಿಯಿಂದ ಎಲ್ಲ ಬರ್ರಿ ಎಲ್ಲ ಇಲ್ಲಿರೀ ನಿಮಗೆಲ್ಲ ಇರೋಕೆಲ್ಲ ವ್ಯವಸ್ಥೆ ಇದೆ ಅಂತ ಎಲ್ಲ ಹೇಳಿ ನಮಗೆಲ್ಲ ಕರ್ಕೊಂಡು ಹೋದ್ಲು ಅಲ್ಲೆಲ್ಲ ಮತ್ತು ಬರೋ ತನಕ ನಮ್ದೆಲ್ಲ ಕಾಳಜಿ ಮಾಡಿದ್ಲು ಮತ್ತು ತನ್ನ ಮಗಳ ಮನೆ ಎಷ್ಟು ಪ್ರೀತಿಯಿಂದ ತೋರಿಸ್ತಾ ಇದ್ದಾಳೆ ನನ್ನ ಮಗಳು ನನ್ನ ಅಡಿಯ ಇರುವಂಥ ಮನೆ ಇದೆ ಈ ಹೊಸವಾಗಿ ಕಟ್ಟಿದಾರಂತ ಭಾಳ ಚೆನ್ನಾಗಿತ್ತು ಮನೆ ಮತ್ತು ಭಾಳ ಪ್ರೀತಿಯಿಂದ ನಮಗೆಲ್ಲ ನೋಡ್ಕೊಂಡ್ರು ಅವರು ಮತ್ತು ನಮಗೂ ಭಾಳ ಖುಷಿಯಾಯಿತು ಒಂದು ದಿನ ಇರುವಂಥ ಅವಕಾಶ ಸಿಕ್ತು ಮನೆ ಎಷ್ಟು ನೀಟಾಗಿಟ್ಟಿದ್ದಾರೆ ನೋಡಿ ಮನೆ ಆಮೇಲೆ ಮನೆಯೊಳಗೆ ಪೂಜೆ ಎಲ್ಲ ಎಷ್ಟು ಚೆನ್ನಾಗೆಲ್ಲ ಮಾಡ್ಕೊಂಡಿದ್ದಾರೆ ಅವಳ ಸುಜಾತ ಅಂತ ಇರ್ತಾಳ ಮತ್ತೆ ನಾ ನಮ್ಮ ಮನೆಯವರು ಇವಾಗ ಅಲ್ಲಿ ರೂಮಿಗೆ ಎಲ್ಲ ನಮ್ಮ ಲಗೇಜ್ ಎಲ್ಲ ಅಲ್ಲಿ ಇಟ್ಕೊಂಡು ನಾವು ಈಗ ಮತ್ತೆ ಅರ್ಶಿನ ಕಾರ್ಯಕ್ರಮ ಎಲ್ಲ ರೆಡಿ ಆಗ್ತಾ ಇದ್ದೀವಿ ಪ್ರತಿಯೊಂದು ಎಲ್ಲ ತೋರಿಸ್ತಾ ಇದ್ದಾಳೆ ನನ್ನ ಮಗ ನನ್ನ ಮಗಳು ಮತ್ತು ನನ್ನ ಅಡಿಯಂದು ನೋಡು ಇಲ್ಲಿ ಅಂತ ಹೇಳಿ ಮತ್ತು ಚಿನ್ನ ರೆಡಿಯಾಗಿದ್ದಾರೆ ಅಷ್ಟು ನಾಡೋಕೆ ಮತ್ತು ನಾವು ಇಲ್ಲ ಅರ್ಶಿನ ಆಡ ಆಡೋಣ ಈಗ ಅರ್ಶಿನ ಆಡಲಿಕ್ಕೆ ರೆಡಿ ಆಗೋಣ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಈಗ ನಾವು ಅರ್ಶಿನಾಗ ರೆಡಿಯಾಗವ್ರಿದ್ದೀವಿ ಈಗ ಅರ್ಶಿನ ಆಡೋರಿದ್ದೀವಿ ಮತ್ತು ಭಾಳ ಕಷ್ಟಪಟ್ಟು ನಾನು ವಿಡಿಯೋ ಮಾಡಿದ್ದೀನಿ ಮತ್ತು ನೀವು ವಿಡಿಯೋ ನೋಡ್ತೀರಾ ನಾನು ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತದ ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡು ಹೋಗ್ತೀರಾ ಮತ್ತು ವಿಡಿಯೋ ನೋಡಿದ ಸಲುವಾಗಿ ಭಾಳ ಧನ್ಯವಾದ